Hare Krishna. ಆತ್ಮೀಯರೇ, ಈಗ ಮೆಡಿಟೇಷನ್ ಅಂದರೆ ಹಲವು ವಿಧಾನದಲ್ಲಿ ಮಾಡಬಹುದು. ನಾನೇ ಎರಡು ಮೂರು ರೀತಿಯಲ್ಲಿ ಹೇಳಿಕೊಟ್ಟಿದ್ದೇನೆ. ಇವತ್ತು ಮೆಡಿಟೇಷನ್ ಡೇ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಅದರ ಬಗ್ಗೆ ಹೇಳ್ತೀನಿ. ದೇಹ, ಕುತ್ತಿಗೆ, ತಲೆ ನೆಟ್ಟಗಿರಿಸಿ, ಕಣ್ಣು ಮುಚ್ಚಿ ಉಸಿರಾಟವನ್ನೇ ಗಮನಿಸಿ ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ಕೂತ್ರೆ ಇದು ಒಂದು ಥರದ ಧ್ಯಾನ. ಇನ್ನೊಂದು, ಹೀಗೇ ಕುಳಿತು ಒಂದೇ ಕಡೆ ನೇರ ದೃಷ್ಟಿ ಇಟ್ಟು ಧ್ಯಾನ ಮಾಡಬಹುದು. ಮತ್ತೆ ಏನಾದರೂ ಮನಸ್ಸಿನಲ್ಲಿ ರಾಮ್ ಅಂತಾನೋ ಓಂ ಶಾಂತಿ ಅಂತಾನೋ ಹೇಳ್ತಾ ಇದ್ದರೂ ಇದು ಕೂಡ ಒಂದು ಥರದ ಧ್ಯಾನ. ಏನೇನೋ ನೋಡೋದು ಗಮನಿಸುವ ಬದಲು ನಮ್ಮ ಇಷ್ಟದೇವರನ್ನು ಮನಸ್ಸಿನಲ್ಲಿ ಸ್ಮರಿಸ್ತಾ ಇರೋದೇ ಒಳ್ಳೆಯದು. ಚಂಚಲವಾದ ಮನಸ್ಸನ್ನು, ಯದ್ವಾ ತದ್ವಾ ಏನೇನನ್ನೋ ಯೋಚಿಸುವ ಮನಸ್ಸನ್ನು ಸಂಯಮದಿಂದ ಪಳಗಿಸಿ ಕಲ್ಮಶಗಳಿಂದ ಮುಕ್ತನಾಗಲು ಧ್ಯಾನದೊಂದಿಗೆ ದೇವರ ನಾಮಸ್ಮರಣೆ ಉಪಯುಕ್ತ. ಕಷ್ಟಕರವಾದರೂ ಅಸಾಧ್ಯವಾದುದಲ್ಲ. ಪ್ರಯತ್ನ ಪಡ್ತಾ ಇದ್ದರೆ, ಅಭ್ಯಾಸ ಮಾಡ್ತಾ ಇದ್ದರೆ ಎಲ್ಲವೂ ಸಾಧ್ಯ. ಈಗ ಒಂದು ಹೊಸ ಮೆಡಿಟೇಷನ್ ಬೇಕಾದರೆ ಮಾಡ್ಬೋದು. ಇದನ್ನು ನೀವು ಬೆಳಗ್ಗೆದ್ದು ಹಾಸಿಗೆಯಲ್ಲೂ ಕುಳಿತು ಧ್ಯಾನ ಮಾಡ್ಬೋದು. ನೀವು ಮಾಡಬೇಕಾದದ್ದು ಏನಂದರೆ, ಬೆಳಗ್ಗೆದ್ದು ಬೆಳಗ್ಗೆದ್ದ ಕೂಡಲೇ ನಾನು ಹಳೆಯ ವಿಡಿಯೋದಲ್ಲಿ ಹೇಳಿದ್ದೆ, ಕರಾಗ್ರೆ ವಸತೆ ಲಕ್ಷ್ಮಿ ಸಮುದ್ರ ವಸನೆ ದೇವಿ ಮಂತ್ರ, ಇದನ್ನೆಲ್ಲ ಹೇಳಿ ಹತ್ತು ಹನ್ನೆರಡು ಸಲ ದೀರ್ಘ ಉಸಿರಾಟವನ್ನು ಮಾಡಿ ನಿಮ್ಮ ದೃಷ್ಟಿಯನ್ನು ಒಂದೇ ಕಡೆ ನೆಟ್ಟು ನಿಮ್ಮ ಕಣ್ಣಿಗಿಂತ ಮೇಲೆ ಸ್ವಲ್ಪ ದೂರ, ಆದರೆ ಒಂದೇ ಕಡೆ ಇಟ್ಟು ಹಾಗೆಯೇ ಕಣ್ಣು ಮುಚ್ಚಿ ದೃಷ್ಟಿ ಮೇಲೆ ಇರಬೇಕು. ಐದು ಹತ್ತು ನಿಮಿಷ ಸಾಕು. ನಿಮಗೆ ಆ ಒಂದು ಬಿಂದು ಅಥವಾ ಒಂದು ಚಿಕ್ಕ ಫೋಟೋ ಮೇಲೆ ಇಟ್ಟ ದೃಷ್ಟಿ ಕಣ್ಣು ಮುಚ್ಚಿದ್ರೂ ಹಾಗೇ ಇರಬೇಕು, ಹಾಗೆಯೇ ಕಾಣಬೇಕು. ಐದು ನಿಮಿಷ ಇದ್ದರೂ ಸಾಕು. ನಂತರ ನಿಮ್ಮ ನಿಮ್ಮ ನಿತ್ಯದ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಬೋದು. ಕಣ್ಣು ಮುಚ್ಚಿದಾಗ ನಾನು ಆರೋಗ್ಯವಾಗಿದ್ದೀನಿ, ಇವತ್ತು ನಾನು ಅಂದುಕೊಂಡ ಕೆಲಸ ಎಲ್ಲ ಮಾಡಿ ಮುಗಿಸ್ತೀನಿ, ಇವತ್ತು ನನ್ನ ದಿನ ಚೆನ್ನಾಗಿಯೇ ಇರುತ್ತದೆ. ಇದನ್ನು ನೀವು ನಿಮಗೆ ಇನ್ನೂ ಏನೇನು ಪಾಸಿಟಿವ್ಗಳಿವೆಯೋ ಅದೆಲ್ಲವನ್ನೂ ಹೇಳ್ಬೋದು. ನಿಮ್ಮ ನಿಮ್ಮ ಭಾಷೆಯಲ್ಲಿ, ಸುಲಭವಾಗಿ ಕಂಫರ್ಟ್ ಅನಿಸುವ ಭಾಷೆಯಲ್ಲಿ ಹೇಳಿ. Today is my day, I can do everything, I can do anything, all situations are favourable to me, I am the best, I am the blessed, thank you Krishna, thank you God, thank you universe, ಈ ರೀತಿ ಹೇಳ್ಬೋದು. ನೀವು ನನ್ನ ಎಲ್ಲ ವಿಡಿಯೋ ನೋಡ್ತಾ ಇದ್ದರೆ ಮಾತ್ರ ಈ ಎಪಿಸೋಡ್ನ ಕನೆಕ್ಟ್ ಆಗ್ತೀರಿ. ಪ್ರತಿ ಸಲ ನಾನು ಬೇಸಿಕ್ ಹಾಗೂ ಸ್ಟಾರ್ಟಿಂಗ್ ಪಾಯಿಂಟ್ ಹೇಳಿಕೊಟ್ರೆ ಸಮಯ ಸಾಕಾಗೋದಿಲ್ಲ. ಹಳೆಯ ಎಲ್ಲ ನಮ್ಮ ವಿಡಿಯೋಗಳನ್ನು ನೋಡಿ ಒಂದಲ್ಲ ಒಂದು ನಿಮಗೆ ಬೇಕಾದ ಪಾಯಿಂಟ್ ಸಿಕ್ಕೇ ಸಿಗುತ್ತೆ. ಎಲ್ಲವೂ ಪ್ರಯೋಜನಕಾರಿಯೇ ಇರುವುದು, ಬೇಕಾದದ್ದೇ ಇರುವುದು. ಧ್ಯಾನದಿಂದ ಇಡೀ ದಿನದಲ್ಲಿ ಚಟುವಟಿಕೆಯಿಂದ ಇದ್ದು ನಮ್ಮ ಕಲ್ಯಾಣದ ಜೊತೆ ಇತರರ, ಸಮಾಜದ, ಲೋಕದ ಕಲ್ಯಾಣವೂ ಆಗುವುದು. ನನ್ನ ಪ್ರಕಾರ ಎರಡೇ ರೀತಿಯ ಧ್ಯಾನ. ಒಂದು, ನಮ್ಮನ್ನು ನಾವು ಅರಿತು ಉತ್ತಮರಾಗುವುದು, ಅಂತರ್ಮುಖಿಯಾಗಿರಬೇಕು. ಎರಡನೇದು, ನಾವು ಪರಮಾತ್ಮನನ್ನು ಸೇರಲು, ಪರಮಾತ್ಮನ ಪ್ರೀತಿ ಪಡೆಯಲು ಮಾಡಬೇಕಾದ ಧ್ಯಾನ. ಎರಡನ್ನೂ ಮಾಡಿ ಜನ್ಮ ಸಾರ್ಥಕಗೊಳಿಸಬಹುದು. ನಾವು ಧನ್ಯರಾಗಬೇಕು. ಧನ್ಯವಾದಗಳು. ನಮಸ್ಕಾರ. ರಾಧೆ ರಾಧೆ.